ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮಾನಸಿಕ ಅಸ್ವಸ್ಥರಂತೆ ತಿರುಗಾಡುತ್ತಿದ್ದ ವ್ಯಕ್ತಿಯನ್ನ ಬೆಂಗಳೂರಿನ ಜನಸ್ನೇಹಿ ಆಶ್ರಮಕ್ಕೆ ಜುಲೈ ಮೂರರಂದು ಕಳುಹಿಸಿಕೊಡಲಾಯಿತು ಬೆಂಗಳೂರಿನ ಜನಸ್ನೇಹಿ ಆಶ್ರಮಕ್ಕೆ ನಾಪತ್ತೆಯಾದ ಮಗನನ್ನ ಅಳುತ್ತಲೇ ಹುಡುಕಿಕೊಂಡು ಬಂದ ತಾಯಿ ಸ್ನೇಹಿತರೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ನಾವು ಮಾಡುವಂತ ಪ್ರತಿ ಒಂದು ವಿಡಿಯೋಗಳು ಹೊರ ರಾಜ್ಯಕ್ಕೂ ಕೂಡ ತಲುಪ್ತಾ ಇದೆ ಅಂದ್ರೆ ಬಹಳ ಖುಷಿ ಪಡುವಂತ ವಿಚಾರ ಇವತ್ತು ಈ ವಿಡಿಯೋ ಅಂದ್ರೆ ನಾವು ಮಾಡದಂತ ವಿಡಿಯೋ ತಮಿಳುನಾಡಿಗೆ ತಲುಪಿ ತನ್ ತಮಿಳ್ನಾಡಿಂದ ಒಬ್ರು ತಾಯಿ ಬಂದಿದ್ದಾರೆ ನಿಜವಾಗ್ಲೂ ಮಾನಸಿಕ ಅಸ್ವಸ್ಥನಾದಂತ ಮಗನನ್ನ ಕಳ್ಕೊಂಡು ಸಾಕಷ್ಟು ರೋಧನೆಯನ್ನ ಪಡ್ತಾ ಇರ್ತಕ್ಕಂತ ತಾಯಿ ತಮಿಳ್ನಾಡಿಂದ ಹುಡುಕೊಂಡು ಬಂದಿದ್ದಾರೆ ಅದು ಯಾರು ಏನು ಅಂತ ಹೇಳಕ್ ಇಷ್ಟಪಡ್ತೀನಿ ಕೊಯಮತ್ತೂರ್ ಮಗ ಮಾನಸಿಕ ಅಸ್ವಸ್ಥನಾಗಿರ್ತಾನೆ ಸೊ ಆ ಮಗನನ್ನ ಗುಣಪಡಿಸ್ಲೇಬೇಕು ಅಂತೇಳಿ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಶ್ರೀ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಕರ್ಕೊಂಡು ಬರ್ತಾರೆ ಕರ್ಕೊಂಡು ಬಂದಾಗ ಆ ಪೂಜೆ ಸಲ್ಲಿಸುವಂತ ಸಂದರ್ಭದಲ್ಲಿ ನೇತ್ರಾವತಿ ಒಳೆ ಹತ್ರ ಮಿಸ್ ಆದವನು ಬರೋಬರಿ ಒಂದು ತಿಂಗಳಾದ್ರೂ ಕೂಡ ಅವರಿಗೆ ಪತ್ತೆ ಆಗೋದಿಲ್ಲ ಕೊನೆಗೆ ನಡೆದಿದ್ದು ನಿಜವಾಗ್ಲು ಕೊನೆಗೆ ನಡೆದಿದ್ದು ನಿಜವಾಗ್ಲು ಮಂಜುನಾಥ ಸ್ವಾಮಿಯ ಪವಾಡ ಅಂತಾನು ಹೇಳ್ಬೋದು ಶ್ರೀ ಧರ್ಮಶನೇಶ್ವರ ಸ್ವಾಮಿಯ ಪವಾಡ ಅಂತನೂ ಕೂಡ ಹೇಳ್ಬೋದು ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂದ್ರೆ ಈಗ ಆ ತಾಯಿ ಇಲ್ಲಿಗೆ ಬಂದಿದ್ದಾರೆ ಇದ್ರ ಸ್ಟೋರಿ ಏನು ಏನಾಗಿದೆ ನಿಜವಾಗ್ಲೂ ನೀವು ಖುಷಿ ಪಡುವಂತ ವಿಚಾರ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ಹಾಗೆ ತಮಿಳ್ನಾಡು ಕೊಯಮತ್ತೂರಿಂದ ಬಂದಿರತಕ್ಕಂತ ತಾಯಿಯನ್ನ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ ಅವ್ರು ಯಾಕೆ ಅಷ್ಟು ದೂರದಿಂದ ಬಂದಿದ್ದಾರೆ ಅಂತದ್ ಇಲ್ಲೇನಾಗಿದೆ ಅಂದ್ರೆ ಆ ತಮಿಳುನಾಡಿಂದ ಇಲ್ಲಿಗೆ ಬಂದು ಒಂದು ಸಹಾಯವನ್ನು ಪಡ್ಕೊಳ್ಬೇಕಂದ್ರೆ ಎಷ್ಟು ಜನರ ಸಹಕಾರ ಇರಬಹುದು ಇದಕ್ಕೆ ಅಂದ್ರೆ ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ರು ಕೂಡ ವಿಡಿಯೋನ ಶೇರ್ ಮಾಡಿದ್ರಿ ಮಾನಸಿಕ ಅಸ್ವಸ್ಥನಾಗಿ ರೋಡ್ ರೋಡ್ ಅಲ್ಲಿ ಮಲಗ್ತಾ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈಗ ಆಲ್ರೆಡಿ ಮಲ್ನಾಡಲ್ಲಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಬರ್ತಾ ಇದೆ ಸೊ ಯಾವ ವ್ಯಕ್ತಿ ಎಲ್ಲಿ ಕೊಚ್ಕೊಂಡು ಹೋಗ್ತಾನೆ ಏನ್ ಆಗ್ತಾನೆ ಅಂತ ಹೇಳಕ್ ಬರಲ್ಲ ಸೊ ಅಂಥದ್ರಲ್ಲಿ ಒಬ್ಬ ಮಾನಸಿಕ ಅಸ್ವಸ್ಥ ಯುವಕನನ್ನ ರಕ್ಷಣೆ ಮಾಡಿದೀವಿ ಆ ರಕ್ಷಣೆ ಯಾರು ಮಾಡಿದ್ದು ಎಲ್ ಮಾಡಿದ್ದು ಹೇಗಾಗಿದ್ದು ಇವ್ರಿಗೆ ತಮಿಳ್ನಾಡಿಗೆ ವಿಷಯ ಹೇಗ್ ತಲುಪ್ತು ನನ್ನ ಪ್ರತಿಯೊಂದ್ರು ಕೂಡ ತಿಳ್ಸಕ್ಕೆ ಇಷ್ಟಪಡ್ತೀನಿ ಪ್ರತಿಯೊಬ್ರು ಕೂಡ ನೋಡ್ಬೇಕು ಯಾಕಂದ್ರೆ ಹೊರ ಕೂಡ ನಮ್ಮ ಒಂದು ಆಶ್ರಮನ ಹುಡುಕಾಟ ಮಾಡಿಕೊಂಡು ಹುಡುಕ್ಕೊಂಡು ಬರ್ತಾ ಇದಾರೆ ಅಂದ್ರೆ ಕೆಲಸ ಆಗಿದೆ ಅಂತ ಹೇಳ್ಬೋದು ಸೊ ಈ ಗಾಡಿ ಬಂದ್ಬಿಟ್ಟು ತಮಿಳ್ನಾಡಿಂದ ಬರ್ತಾ ಇದೆ ಸೊ ಯಾಕೆ ಬರ್ತಾ ಇದೆ ಅಂತ ಇಳಿದು ಬನಿಮ್ಮ ಇಳು ಯಾಕೆ ಬರ್ತಾ ಇದೆ ಅಂತ ನಿಮಗೆ ನಾನು ತೋರಿಸ್ತೀನಿ ಚೆನ್ನಾಗಿದ್ದೀರಾ ಸೊ ಸ್ನೇಹಿತರೆ ಕೆಲವು ದಿನಗಳ ಹಿಂದೆ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ ಕುಕ್ಕೆ ಸುಬ್ರಹ್ಮಣ್ಯದಿಂದ ಒಂದು ಲೆಟರ್ ಬಂದಿದೆ ರಾತ್ರಿ ಹನ್ನೊಂದು ಗಂಟೆ ರಾತ್ರಿಯಲ್ಲಿ ಇಬ್ರು ಯುವಕನನ್ನ ಅಂದ್ರೆ ಒಂದು ಮಾನಸಿಕ ಅಸ್ವಸ್ಥರಾದಂತಹ ಯುವಕರನ್ನ ಕರ್ಕೊಂಡು ಬಂದಿದ್ರು ಅವ್ರು ಯಾರು ಏನು ಅಂತ ನಿಜವಾಗ್ಲೂ ಗೊತ್ತಿರ್ಲಿಲ್ಲ ನಿಜವಾಗ್ಲು ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳ ಸೈಡು ಸಿಕ್ಕಾ ಮಳೆ ಇದೆ ಇವಾಗ್ಲಂತೂ ನಿಜವಾಗ್ಲು ಎಷ್ಟೋ ಜನ ಮನೆ ಮಠನೂ ಕಳ್ಕೊತ ಇದಾರೆ ಜೀವನೂ ಕಳೆದೋಗಿದೆ ಯಾರ ಪರಿಸ್ಥಿತಿ ಏನಾಗ್ತಾ ಇದೆ ಅಂತ ಊಹೆ ಕೂಡ ಮಾಡ್ಕೊಳೋದಿಕ್ ಆಗ್ತಿಲ್ಲ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಬರ್ತಾ ಇದೆ ಸೊ ಆ ವ್ಯಕ್ತಿ ಮಳೆಯಲ್ಲಿ ಮಲಗ್ತಾ ಮಾನಸಿಕ ಅಸ್ವಸ್ಥರಾಗಿಂದ ಅವ್ರು ಯಾರು ಏನು ಅಂತ ಯಾರು ಕೂಡ ಕೇಳೋರು ಕೂಡ ಇರೋದಿಲ್ಲ ಸೊ ಹಾಗಾಗಿ ಅಲ್ಲಿ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ರವಿ ಕಕ್ಕೆ ಪದವು ಅಣ್ಣ ಅವರು ಸೊ ಆ ಯುವಕನನ್ನ ರಕ್ಷಣೆ ಮಾಡಿ ಜನಸ್ನೇ ನಿರಾಶ್ರಿತರ ಆಶ್ರಮಕ್ಕೆ ಕಳಿಸ್ಕೊಟ್ಟಿರ್ತಾರೆ ಸೊ ಆ ವಿಡಿಯೋನ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ಮೇಲೆ ಸೊ ಅವರ ಮನೆಯವರು ಬಂದಿದ್ದಾರೆ ಕುಕನ್ಮ ಸೊ ಕರ ಕನ್ನಡ ಬರುತ್ತಾ ಕನ್ನಡ ರಾಜ ತೆಲುಗು ಅಸ್ತದೆ ಏನ್ ಕಾವಲ್ಲಮ್ಮ ಒಳ್ಳ ಕೊಡುಕು ಕಾವಲ್ಲ ಇನ್ ರೋಜ್ಲ ಇಂದ್ ಮಿಸ್ ಐ ಒಂದು ಅಂತ ಮಿಸ್ ಆಗಿ ಎಂದಿಸ್ಐಿ ಅಕ್ಕು ತಮಿಳ್ನಾಡು ಕರ್ನಾಟಕ ಗುಡಿಗೆ ಯಾವ ಗುಡಿಕಿ ಧರ್ಮಸ್ಥಳ ಧರ್ಮಸ್ಥಳ ಸೊ ಇವ್ರ ಏನ್ ಮಾಡ್ತಾರೆ ತಮಿಳುನಾಡಿಂದ ಧರ್ಮಸ್ಥಳಕ್ಕೆ ಯಾತ್ರೆಗೆ ಅಂತ ಬರ್ತಾರೆ ಬಟ್ ಧರ್ಮಸ್ಥಳದಲ್ಲಿ ಮಿಸ್ ಆದಂತವನು ಪತ್ತೆ ಆಗೋದು ಬಂದು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಸೊ ಏನ್ ಕಾವೆಲ್ಲ ಇವಳು ತುರ್ಕೊಂಡ್ರಮ್ಮ ತುರ್ಕೊಂಡ್ರಮ್ಮ ಸ್ನೇಹಿತರೆ ಇವರು ಅಳಿಮಯ್ಯ ಅವ್ರ ತಂಗಿ ಸಿಸ್ಟರ್ನಾ ಸಿಸ್ಟರ್ ಸೊ ಇವ್ರೇನಂತ ಹೇಳಿದ್ರೆ ಪಾಪ ಧರ್ಮಸ್ಥಳ ಯಾತ್ರೆಗೆ ಅಂದ್ಬಿಟ್ಟು ಅವ್ರನ್ನ ಕರ್ಕೊಂಡ್ ಬಂದಿರ್ತಾರೆ ಕಾರಣ ಏನಂತ ಹೇಳಿದ್ರೆ ಅವ್ರಿಗೆ ಮೂವತ್ತು ವರ್ಷ ಇವಾಗ ಮೂವತ್ತು ವರ್ಷ ಆದ್ರೂ ಕೂಡ ಸರಿಯಾಗಿ ಅವ್ರಿಗೆ ಜ್ಞಾನ ಇಲ್ಲ ಕೊಂಚು ಪ್ರಾಬ್ಲಮ್ ಒಂದೆ ಅನ್ಕೊಂಟಾನ ಅಂದ್ರೆ ಮೆಂಟಲಿ ಅಪ್ಸೆಟೆಡ್ ಆಗಿರೋದ್ರಿಂದ ಅವ್ರಿಗೆ ಒಳ್ಳೇದಾಗ್ಲಿ ಬೇಗ ಗುಣ ಆಗ್ಲಿ ಬೇಗ ಮದ್ವೆ ಆಗ್ಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಧರ್ಮಸ್ಥಳಕ್ಕೆ ಕರ್ಕೊಂಡ್ ಬಂದಿರ್ತಾರೆ ಆದ್ರೆ ಕಾರಣಾಂತರಗಳಿಂದ ಧರ್ಮಸ್ಥಳದಲ್ಲಿ ಹೇಗ್ ಎಟ್ಲ ಮಿಸ್ ಧರ್ಮಸ್ಥಳ ಆಯಾರಮ್ಮಿ ಬೆಳಪಟ್ಟು ವಚ್ಚಿ ನೋಡಿದ್ ನಾಲ್ಕು ಫುಲ್ ಆ ತೊಳತಿ ಒಂದ್ಸಲ್ ಹುಡ್ಕಾಡ್ದು ಅವನಕ ಕೈ ದೇವಿನ ಹೋಗ್ಬಿಟ್ರಿ ಎಂ ಜನ ಬಂದಿದ್ರಂತೆ ಧರ್ಮಸ್ಥಳಕ್ಕೆ ಧರ್ಮಸ್ಥಳ ದರ್ಶನ ಮಾಡೋಕೆ ಮುಂಚೆ ಬಾತ್ರೂಮ್ ಬರ್ತೀನಿ ಅಂತ ಹೇಳಿದವರು ಮತ್ತೆ ಕಾಣಿಸ್ಕೊಳ್ಳೋದಿಲ್ಲ ಇವ್ರು ತಾಯಿ ಪಾಪ ಒಂದು ದಿವ್ಸ ಫುಲ್ಲು ಧರ್ಮಸ್ಥಳದಲ್ಲಿ ಹುಡುಕಾಟವನ್ನ ನಡೆಸಿ ಕೊನೆಗೆ ಮಂಜುನಾಥ ಸ್ವಾಮಿಗೆ ಕೈ ಮುಗಿದ್ಬಿಟ್ಟು ಹೋಗ್ತಾರೆ ಸ್ವಾಮಿ ನನ್ ಮಗ ಎಲ್ಲಿದ್ರು ಬೇಗ ಮನೆಗ್ ಬರ್ಲಿ ಅಂತ ಸೊ ಅದಾದ್ಮೇಲೆ ಅವರು ಒಂದು ತಿಂಗಳು ಕಾಣಿಸ್ಕೊಳಿ ಒಕ್ ಮಂತ್ ಒಕ್ ಮೇಲೆ ಗೊತ್ತೇಟ್ ನಾನು ದೇವ್ರ ಸೂಸೋನ ಅವ್ರ ಎಟ್ಲು ಉನ್ನಾಡು ವಚನಾಡು ಅಟ್ಲಾ ಅನ್ವೇಸಿ ಎಂದೋ ಅದಕ್ಕೆ ನಸ ಉಂಡನಾಡು ಕಂಪ್ಲೇಂಟ್ ಇಚ್ಚರ ಮೇರು ಕಂಪ್ಲೇಂಟ್ ಇಲ್ಲ ಇಲ್ಲ ಅದು ವಾಡದ ವಿಡದ ಪುಡ ಸೆಪಿಂಡೆಡ್ ಆಹಾ ಆಡಾ ಇಂದ ಒಂದು ತಿಂಗಳ ಆದಮೇಲೆ ಅವರಿಗೆ ಈಗ ಪತ್ತೆ ಆಗಿರುವಂತದ್ದು ತಮಿಳುನಾಡಿಗೆ ಹೋಗ್ಬಿಡ್ತಾರೆ ಅವರು ಸೋ ಅದಾದಮೇಲೆ ಅವರಿಗೆ ಎಲ್ಲಿ ಹೋಗಿದಾನೆ ಏನಾಗಿದಾನೆ ಯಾವುದು ಗೊತ್ತಿಲ್ಲ ಸೋ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮಾನಸಿಕ ಅಸ್ವಸ್ಥನಾಗಿ ತಿನ್ನಕ್ಕೂ ಊಟ ಇಲ್ಲದೆ ರೋಡ್ಗಳಲ್ಲಿ ಅಲ್ಲಿ ಇಲ್ಲಿ ಮಲಗ್ತಾ ಇರ್ತಾರೆ ಅದನ್ನು ಕಂಡಂಥ ನಮ್ಮ ಸ್ಥಳೀಯ ಕುಕ್ಕೆ ಸುಬ್ರಹ್ಮಣ್ಯದ ರವಿ ಕಕ್ಕೆಪದೋವಣ್ಣವರು ಹಾಗೆ ಅವರ ತಂಡದವರು ಮತ್ತೆ ಸಾಕಷ್ಟು ಜನ ಮಾಧ್ಯಮ ಮಿತ್ರರು ಮತ್ತು ಪತ್ರಕರ್ತರು ಎಲ್ಲ ಸೇರಿ ನಮ್ಮ ಒಂದು ಜನಸೇ ನಿರಾಶ್ರಿತ ಆಶ್ರಮಕ್ಕೆ ದೇವಸ್ಥಾನದ ಆಡಳಿತ ಮಂಡಳಿಯ ಒಂದು ಅನುಮತಿ ಮೇರೆಗೆ ದೇವಸ್ಥಾನದ ಆಡಳಿತ ಮಂಡಳಿ ಅನುಮತಿ ಮೇರೆಗೆ ಒಂದು ಇಲ್ಲಿಗೆ ಕಳಿಸ್ಕೊಟ್ಟಿರ್ತಾರೆ ಸೊ ಅಷ್ಟೊತ್ತಾಟಲ್ಲಿ ಅವ್ರನ್ನ ರೆಸ್ಕ್ಯೂ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ಮೇಲೆ ನಿಜವಾಗಲೂ ಭಾಳ ಸಂತೋಷ ಆಗಿದೆ ನೀವೆರಡೂ ಸಾಕಷ್ಟು ಜನ ವಿಡಿಯೋ ಶೇರ್ ಮಾಡಿದ್ರ

ಹಾಗೆ ನಮ್ಮ ಕುಕ್ಕೆ ಕುಕ್ಕೆ ಸುಬ್ರಹ್ಮಣ್ಯದ ರವಿ ಅಣ್ಣ ಅವ್ರಿಗೆ ಅವರ ತಂಡದವ್ರಿಗೆ ಹಾಗೆ ಈ ಕೆಲಸಕ್ಕೆ ಯಾರೆಲ್ಲ ಸಹಾಯ ಮಾಡಿದ್ರ ಸಹಕಾರ ಕೊಟ್ಟಿದ್ರ ಅವ್ರೆಲ್ರಿಗೂ ಕೂಡ ಅವರು ಹೃದಯ ಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದಾರೆ ನಿಮ್ಮೆಲ್ಲರೂ ಪಾದಗಳಿಗೂ ನಮಸ್ಕಾರ ಈ ಒಂದು ಪುಣ್ಯದ ಕೆಲಸ ಮಾಡಿ ತಾಯಿ ಮಗನ್ನ ಒಂದ್ ಮಾಡಿದಿರಾ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಇಲ್ಲ ಅಂತ ಹೇಳಿದ್ರೆ ಅವರು ತಮಿಳ್ನಾಡಿಂದ ಇಲ್ಲಿಗೆ ಬಂದು ಹುಡುಕ್ತಾ ಇರಲಿಲ್ಲ ಆತ ಈ ಊರಲ್ಲಿ ಯಾರು ಅವ್ರನ್ನ ಕರ್ಕೊಂಡೋಗಿ ಮನೇಲಿ ಇಟ್ಕೊಂತಾ ಇರ್ಲಿಲ್ಲ ಮಾನಸಿಕ ಅಸ್ವಸ್ಥನಾಗಿ ರೋಡ್ ರೋಡ್ ಅಲ್ಲಿ ತಿರುಗ್ತಾ ಊಟ ತಿಂಡಿ ಇಲ್ಲದೆ ಈಗಿರೋ ಪರಿಸ್ಥಿತಿಗೆ ಎಷ್ಟು ದಿನ ಬದುಕ್ತಿದ್ರು ಅದಂತೂ ಗೊತ್ತಿಲ್ಲ ಪರಿಸ್ಥಿತಿ ಅದು ವಿಡಿಯೋ ನೋಡಿದ್ರೆ ಗೊತ್ತಾಗತ್ತೆ ಸೊ ಎಲ್ರು ರಕ್ಷಣೆ ಮಾಡಿ ಇಲ್ಲಿ ಕರ್ಕೊಂಡ್ ಬಂದಿದ್ದಕ್ಕೆ ಎಲ್ರಿಗೂ ಹೃದಯ ಪೂರ್ವಕವಾಗಿ ನಮಸ್ಕಾರ ಈ

ಮಳೆ ಬರ್ತಾ ಇದೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಆದ್ರೂ ಕೂಡ ಅವರನ್ನು ಈಗ ಟೈಮ್ ಆಲ್ರೆಡಿ ಹನ್ನೆರಡು ಗಂಟೆ ರಾತ್ರಿ ಅವ್ರು ಬಂದಿದ್ದು ಹನ್ನೊಂದು ಗಂಟೆ ರಾತ್ರಿ ಮನೆ ಕಳಿಸ್ತಾರದು ಹನ್ನೆರಡು ಗಂಟೆ ರಾತ್ರಿ ಸೊ ಒಳ್ಳೇದಾಗ್ಲಿ ಮಾ ಹ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸೊ ಎಲ್ಲ ತಗೊಂಡಿದ್ರಲ್ಲ ಬುಕ್ ಎಲ್ಲ ಸೊ ನಾವಿವಾಗ ಅವ್ರನ್ನ ಸೇಫ್ ಆಗಿ ಅವ್ರನ್ನ ಮತ್ತೆ ಕರ್ನಾಟಕದಿಂದ ಕರ್ನಾಟಕದಿಂದ ತಮಿಳುನಾಡಿಗೆ ಕಳಿಸ್ಕೊಳ್ತಾ ಇದೀವಿ ಸೊ ತಮಿಳುನಾಡಿಂದ ಬಂದರು ಕರ್ನಾಟಕದಲ್ಲಿ ಮಿಸ್ ಆದರೂ ಕೊನೆಗೆ ಅವರನ್ನು ರಕ್ಷಣೆ ಮಾಡಿ ಕನ್ನಡಿಗರ ಆಶೀರ್ವಾದದಿಂದ ತಮಿಳ್ನಾಡಿಗೆ ಮತ್ತೆ ಕಳಿಸ್ತಾ ಇದ್ದೀವಿ ಇಲ್ಲಿ ಯಾವುದೇ ದೇಶ ಯಾವುದೇ ಭಾಷೆ ಅಂತ ಬರೋದಿಲ್ಲ ಮಾನವೀಯತೆ ಅಷ್ಟೇ ತಮಿಳುನಾಡಾಗಲಿ ಆಂಧ್ರ ಆಗಲಿ ತೆಲಂಗಾಣ ಆಗಲಿ ಮತ್ತೊಂದು ಯಾವುದೇ ರಾಜ್ಯ ಆಗಿರಲಿ ನಾವೆಲ್ಲರೂ ಒಂದೇ ಅನ್ನೋ ಥರ ಈ ಒಂದು ಸೇವೆಯನ್ನು ಮಾಡೋಣ ಮಾನವೀಯತೆ ಗುಣಗಳಿಗೆ ಎಲ್ಲರೂ ಕೂಡ ಒತ್ತಿಕೊಳ್ಳೋಣ ಎಲ್ರಿಗೂ ಕೂಡ ಭಗವಂತ ಒಳ್ಳೇದು ಮಾಡಿ ಜೈ ಇನ್ ಜೈ ಕಂಡಕ ಮಾತೆ ಚನ್ನೇಶ್ವರ ನಮಸ್ಕಾರ